Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತು ನಾನು ಏನು ಮಾಡೋಂತ ಅಂದ್ಕೊಂಡಿದ್ದೇನೆ ಅಂದರೆ, ಇವತ್ತು ಒಂದು ಸ್ಪೆಷಲ್ ಡಿಶ್ ಮಾಡೋಣ. ಎಂತ ಗೊತ್ತುಂಟಾ? ಒಣ ಮೀನು ಸಾರು. ಒಣ ಮೀನು ಸಾರು, dry fish curry. Dry fish curry ಹೇಗೆ ಮಾಡೋದು, ಒಣ ಮೀನು ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೆ ಏನೇನು ಬೇಕು, ಐಟಮ್ಸ್ಗಳು ಬೇಕು, ಹೇಗೆ ಮಾಡೋದು ಎಲ್ಲವೂ ಕೂಡ ನೋಡುವ ಬನ್ನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಮೊದಲಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇವತ್ತು dry fish curry ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. Dry fish curry ಮಾಡೋಣ ಬನ್ನಿ. ನಾನು ಕುಂದಾಪುರದಿಂದ ಬರುವಾಗ ಈ ಮೀನನ್ನು ಎತ್ಕೊಂಡು ಬಂದಿದ್ದೆ. ಒಣ ಡ್ರೈ ಫಿಶ್ಶು, ಒಣ ಮೀನು ಎತ್ಕೊಂಡು ಬಂದಿದ್ದೆ. ಇದಕ್ಕೆ ಎಂತ ಹೇಳ್ತಾರೆ ಅಂದರೆ, ನಮ್ಮ ಊರಲ್ಲಿ ಚಾಟೆ ಮೀನು ಹೇಳ್ತಾರೆ. ನಮ್ಮ ಊರಲ್ಲಿ ಅಂತ ಅಲ್ಲ, ಎಲ್ಲ ಕಡೆಯೂ ಚಾಟೆ ಮೀನು ಅಂತ ಹೇಳ್ತಾರೆ. ಇದು ನಮ್ಮ ಬಾಣಂತಿಯರಿಗೆ, ಈಗ ಡೆಲಿವರಿ ಆಗಿರುತ್ತಲ್ವ, ಬಾಣಂತಿಯವರಿಗೆ ಈ ಮೀನನ್ನು ಕೊಡ್ತಾರೆ, ಚಾಟೆ ಮೀನು ಸಾರು. ನಮ್ಮ ಕಡೆ ಎಲ್ಲ ಚಾಟಿ ಮೀನು ಸಾರನ್ನೇ ಜಾಸ್ತಿ ತಿನ್ನೋದು ಅವರು. ಅಂದರೆ ಕಾಳು ಮೆಣಸೆಲ್ಲ ಹಾಕಿ ಚಂದ ಮಾಡಿ ಚಾಟಿ ಮೀನು ಸಾರು ಮಾಡಿ ಕೊಡ್ತಾರೆ. ಅದು ತುಂಬಾ ಒಳ್ಳೆಯದು ಹೆಲ್ತ್ಗೆ ಅಂತ ಅವರಿಗೆ, ಬಾಣಂತಿಯವರಿಗೆ ಮಾಡ್ತಾರೆ ಇದನ್ನು. ಅದೇ ಮೀನನ್ನು ನಾನಿವಾಗ ಎತ್ಕೊಂಡು ಬಂದಿದ್ದೇನೆ. ಈ ರೀತಿ ಇರ್ತದೆ ಇದು. ಇದು ಇಷ್ಟು ಮೀನಿಗೆ ಎಷ್ಟು ಇರ್ಬೋದು ಹೇಳಿ, ಗೆಸ್ ಮಾಡಿ ನೋಡುವ. ಇಷ್ಟು ಮೀನಿಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿದೆ ನನಗೆ. ಇಷ್ಟು ಮೀನಿಗೆ ಫೈವ್ ಹಂಡ್ರೆಡ್ ರುಪೀಸ್ ತಗೊಂಡಿದ್ದಾರೆ. ಇಷ್ಟು ಮೀನಿದೆ ಇದರಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಮೀನು ಬಂದಿದೆ. ಏಳು ಮೀನಿಗೆ ನನಗೆ ಫೈವ್ ಹಂಡ್ರೆಡ್ ರುಪೀಸನ್ನು ತಗೊಂಡಿದ್ದಾರೆ. ಇದು ಈ ರೀತಿ ಒಣಗಿಸಿ ಇಡ್ತಾರೆ ಅವರು, ಉಪ್ಪನ್ನು ಹಾಕಿ ಒಣಗಿಸಿ ಇಟ್ಟಿರ್ತಾರೆ. ಎಷ್ಟು ಟೈಮ ಸಮಯ ಇಟ್ಟರೂ ಕೂಡ ಏನೂ ಆಗುವುದಿಲ್ಲ. ಆವಾಗವಾಗ ಸ್ವಲ್ಪ ಬಿಸಿಲಿನಲ್ಲಿ ಹಾಕಿ ಇಟ್ಕೊಂಡ್ರೆ ನಿಮಗೇನಾದರೂ ಮೀನು ಸಾರು ತಿನ್ನಬೇಕು ಅಂತ ಅನಿಸಿದಾಗ ಈ ಮೀನನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿ, ತುಂಬ ಸೂಪರಾಗಿರುತ್ತೆ. ಹಾಗೆ ಬೇರೆ ಬೇರೆ ಮೀನು, ಒಣ ಮೀನುಗಳಿಗೂ ಬರ್ತವೆ. ಬಟ್ ನಾನಿಲ್ಲಿ ಚಾಟಿ ಮೀನನ್ನು ಎತ್ಕೊಂಡು ಬಂದೆ. ಹಾಗೆ ಇನ್ನೊಂದು ಸಣ್ಣ ಮೀನು ಬರ್ತದಲ್ಲ, ಅದು ಕೂಡ ತಗೊಂಡು ಬಂದೆ. ಇವತ್ತು ನಾನು ಈ ದೊಡ್ಡ ಮೀನಿದು ಮೀನನ್ನೇ ಸಾಂಬಾರು ಮಾಡುವ, ಸಾರು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. Dry fish curry, ಚಾಟೆ ಮೀನು ಸೂಪರಾಗಿರುತ್ತೆ ನೋಡಿ. ಇದು ಚಿಕ್ಕ ಮೀನು, ಚಿಕ್ಕ ಮೀನಿದು, ಚಿಕ್ಕ ಚಿಕ್ಕವಿದೆ ಇದು. ಇದನ್ನು ಏನು ಮಾಡ್ತಾರೆ ಅಂದರೆ, ಕಾಯಿ ತುರಿ ಎಲ್ಲ ಮಾಡಿ ಈ ಚಟ್ನಿ ಪುಡಿ ಮಾಡಿ ಅದಕ್ಕೆ ಸಹ ಹಾಕ್ತಾರೆ ಇದನ್ನು. ತುಂಬ ಚೆನ್ನಾಗಿರ್ತದೆ ಇದು, ಟೇಸ್ಟಿಯಾಗಿ. ಅದನ್ನೇ ಸ್ವಲ್ಪ ಅದನ್ನು ಸ್ವಲ್ಪ ಎತ್ಕೊಂಡು ಬಂದೆ, ಹಾಗೆ ಇದನ್ನು ಎತ್ಕೊಂಡು ಬಂದೆ. ಇವಾಗ ನಾನು ಇದನ್ನು dry fish curry ಮಾಡೋದು ಹೇಗೆ ಅಂತ ತೋರಿಸ್ತೇನೆ, ನೋಡ್ಕೊಂಬರೋಣ ಬನ್ನಿ. Dry fish curry ಮಾಡುವ. ಈ ಇದುಂಟಲ್ಲ, ಈ ಮೀನನ್ನು ಕೊಯ್ದು ಬಿಟ್ಟು ನಾನು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಉಪ್ಪಿನ ಅಂಶ ಇರ್ತದೆ, ಅಂದರೆ ಅವರು ಒಣಗಿಸಬೇಕಾದ್ರೆ ಉಪ್ಪು ಹಾಕಿ ಒಣಗಿಸಿರ್ತಾರೆ ಅಲ್ವಾ, ಹಾಗಾಗಿ ನಾನು ಇದನ್ನು ಕೊಯ್ದುಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಇದು ಉಪ್ಪಿನಂಶ ಎಲ್ಲ ಆ ನೀರಲ್ಲಿ ಬಿಟ್ಕೊಳ್ಳುತ್ತೆ ಅಂತ. ಅದಕ್ಕೋಸ್ಕರ ಇದನ್ನು ಇವಾಗ ತೋರಿಸ್ತೀನಿ ಯಾವ ರೀತಿ ನಾನು ಕೊಯ್ದುಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಅಂತ. ಇದೇ ಮೀನನ್ನು, ಈ ದೊಡ್ಡ ಮೀನನ್ನೇ ಪೀಸ್ ಮಾಡಿ ಯಾವ ರೀತಿ ನೆನೆ ಹಾಕಿದ್ದೇನೆ ನೋಡಿ, ಕೊಯ್ದುಬಿಟ್ಟು ನೆನೆ ಹಾಕಿದ್ದೇನೆ ನೋಡಿ, ಪೀಸಸ್ ನೋಡಿ, ಈ ರೀತಿ ಪೀಸ್ ಮಾಡಿ ಹಾಕಿಟ್ಟಿದ್ದೇನೆ. ಅದರಲ್ಲಿ ಅದು ಫುಲ್ಲು ಉಪ್ಪಿನಂಶ ಈ ನೀರಲ್ಲಿ ಬಿಟ್ಕೊಳ್ತದೆ ಅಲ್ವಾ. ಆಮೇಲೆ ನಾವು ಇದನ್ನು ಸಾರು, dry fish curry. ಇವಾಗ ಮಸಾಲೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನಾನು ಮಸಾಲೆ ಹುರಿ ಹುರ್ಕೊಳ್ಬೇಕು ಫಸ್ಟಿಗೆ. ಮಸಾಲೆ ಹುರಿತೇನೆ. ಹಾಗೆ ಒಂದು ಕಾಯಿ ತುರಿಯನ್ನು ಕೂಡ ಬೇಕು, ಕಾಯಿ ತುರಿ ಕೂಡ ತುರಿದ್ಕೊಂಡು ಬರ್ತೀನಿ. ಒಂದು ತೆಂಗಿನಕಾಯಿಯನ್ನು ಒಡೆಯೋಣ ಈಗ. ಇಷ್ಟು ಕೂಡ ನಾನು ಹಾಕೋದಿಲ್ಲ, ಒಂದು ತೆಂಗಿನಕಾಯಿ ತಗೊಳ್ತೇನೆ ಒಡೆದು. ಅಪ್ಪ, ತೆಂಗಿನಕಾಯಿ ಒಡಿಲಿಕ್ಕೆ ಬಂತು, ಒಡೆದೆ ನೋಡಿದ್ರ. ಇದರಲ್ಲಿ ಅರ್ಧ ಭಾಗ ಹಾಕ್ತೇನೆ ನಾನೀಗ ಒಣಮೀನು ಸಾರಿಗೆ. ಅರ್ಧ ಭಾಗವನ್ನು ತುರಿತೇನೆ ಈಗ ಕಾಯಿಯನ್ನು. ಇವಾಗ ಮಸಾಲೆನ ಹುರ್ಕೊಳ್ಳುವ, ಮಸಾಲೆ ರೆಡಿ ಮಾಡಿಕೊಳ್ಳುವ. ನಾನು ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಮೆಣಸು, ಇದು ಎಂತ ಮೆಣಸಿನಕಾಯಿ ತುಂಬ ಕಡಿಮೆ ತಗೊಳ್ತೇನೆ, ಯಾಕಂದರೆ ನಾನಿಲ್ಲಿ ಮೆಣಸಿನಕಾಳನ್ನು ಹಾಕ್ತೇನೆ. ಮೆಣಸಿನಕಾಳು ಈ ಚಳಿ ಟೈಮಲ್ಲಿ, ಕೋಲ್ಡ್ ಟೈಮಲ್ಲಿ ಮೆಣಸಿನಕಾಳಿನ ಮಹತ್ವ ತುಂಬಾ ಬೆನಿಫಿಟ್ ತುಂಬಾ ಇದೆ ಅಲ್ವಾ. ಹಾಗಾಗಿ ಮೆಣಸಿನಕಾಳು ಹಾಕಿ ಸಾಂಬಾರು ಮಾಡಿದರೆ ಉಂಟಲ್ಲ, ಆ ಸಾಂಬಾರು ತಿಂದರೆ ಸಹ ನಮಗೆ ಕೋಲ್ಡು ಆ ಥರ ಎಲ್ಲ ಇದ್ದರೆ, ಎಂತ ಸಹ ಇದ್ದರೆ, ಗಂಟಲು ಕಿರಿಕಿರಿ ಎಲ್ಲ ಇದ್ದರೆ ಎಲ್ಲ ಸಹ ಹೋಗ್ತದೆ. ಹಾಗಾಗಿ ಅದಕ್ಕೆ ನಾನಿದು ಮೆಣಸಿನಕಾಯಿಯನ್ನು ಇವಾಗ ಒಂದು ನಾಲ್ಕು ಮೆಣಸಿನಕಾಯಿಯನ್ನು ತಕ್ಕೊಂಡಿದ್ದೇನೆ, ನಾಲ್ಕಿಲ್ಲ ಐದು ಮೆಣಸಿನಕಾಯಿಯನ್ನು ತಕ್ಕೊಂಡಿದ್ದೇನೆ. ಇದನ್ನು ಸಹ ಹಾಕ್ಕೊಳ್ತೇನೆ. ಹಾಗೆ ಮಸಾಲೆ ಹಾಕ್ಕೊಳ್ಳುವ ನೋಡಿ, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ಧನಿಯಾ ಹಾಕ್ತೇನೆ. ಹಾಗೆ ಅರ್ಧ ಸ್ಪೂನ್ ಜೀರಿಗೆ ಹಾಕ್ತೇನೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ತೇನೆ. ಮೆಣಸಿನಕಾಳು ನೋಡಿ, ನಾನು ಅರ್ಧ ಸ್ಪೂನ್ ಮೆಣಸಿನಕಾಳು ಹಾಕ್ತೇನೆ. ತುಂಬ ಖಾರ ಉಂಟು ಈ ಮೆಣಸಿನಕಾಳು ಆಯಿತಾ. ಇಷ್ಟು ಮೆಣಸಿನಕಾಳನ್ನು ಹಾಕ್ತೇನೆ, ತುಂಬ ಚೆನ್ನಾಗಿರ್ತದೆ ಮಾತ್ರ ಇದು ಒಣ ಮೀನು ಸಾರು. ಹಾಗೆ ಒಂದು ಕಾಲು ಕಾಲಲ್ಲಿ ಕಾಲು ಮೆಂತ್ಯ ಹಾಕ್ತೇನೆ. ಎಲ್ಲವೂ ಸಹ ರೋಸ್ಟ್ ಮಾಡುವ. ಮೆಣಸಿನಕಾಯಿದು ಇದು ಸಾಂಬ dry fish curry ಗೆ ಮೆಣಸಿನಕಾಳು ತುಂಬಾ ಚೆನ್ನಾಗಿ ಇದಾಗ್ತದೆ. ಮೆಣಸಿನಕಾಳು ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈ ಬಾಣಂತಿಯವರಿಗೆ ಮಾಡುವಾಗ ಹಾಗೆ ಮಾಡ್ತಾರೆ, ಮೆಣಸಿನಕಾಳನ್ನು ಹಾಕಿನೇ ಸಹ ಮಾಡೋದು. ಮೆಣಸಿನಕಾಳು ಹಾಕಿ ಆ ಒಂದು ಚಾಟೆ ಮೀನಿದು ಸಾಂಬಾರು ಮಾಡಿ ಕೊಡ್ತಾರೆ. ಅದನ್ನು ಹಾಕಿ ಊಟ ಮಾಡಿದರೆ ಹೊಟ್ಟೆಯಲ್ಲಿ ಎಲ್ಲ ಫುಲ್ಲು ಉರಿ ಬಂದ ಉರಿ ಬರುತ್ತೆ, ಅಷ್ಟು ಚೆನ್ನಾಗಿರೋದು. ಅದನ್ನು ತಿಂದು ಮಲಗಿದರೆ ಉಂಟಲ್ಲ, ಫುಲ್ಲು ಮೈಯೆಲ್ಲ ಬೆವರು ಬರ್ತದೆ, ಅಷ್ಟು ಇದಿರ್ತದೆ ಅದು.
ಈಗ ಎಲ್ಲ ರೋಸ್ಟ್ ಮಾಡ್ಕೊಳ್ತೇನೆ ನಾನು. ಫಸ್ಟ್ ಮಸಾಲೆನ ರೋಸ್ಟ್ ಮಾಡ್ಕೊಳ್ತೇನೆ. ಹಾಗೆ ತೆಂಗಿನಕಾಯಿ ತುರಿ ಸಹ ತಕ್ಕೊಂಡಿದ್ದೇನೆ. ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿಯನ್ನು ತುರಿದು ತಕ್ಕೊಂಡಿದ್ದೇನೆ. ಇವಾಗ ಇದನ್ನು ರೋಸ್ಟ್ ಮಾಡಿ ಅದಕ್ಕೆ ಹಾಕ್ಕೊಳ್ತೇನೆ. ಮತ್ತೆ ರುಬ್ಕೊಂಡು ಬರಬೇಕು, ಮಸಾಲೆ ರುಬ್ಬಿ ರುಬ್ಬಿದರೆ ನಮ್ಮದು dry fish curry ready ಆಗ್ತದೆ. ಇವಾಗ ಓಕೆ, ಇದು ಓಕೆ ಆಗಿದೆ. ಇವಾಗ ಇದನ್ನು ಇದರಲ್ಲಿ ಹಾಕ್ಕೊಳ್ತೇನೆ. ಇದಕ್ಕೆ ನಾನು ಟರ್ಮರಿಕನ್ನು ಸೇರಿಸ್ಬೇಕಲ್ವ, ಒಂದು ಅರ್ಧ ಸ್ಪೂನಷ್ಟು ಟರ್ಮರಿಕನ್ನು ಹಾಕ್ತೇನೆ, ಟರ್ಮರಿಕ್ ಪೌಡರ್. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ, ಬಿಸಿ ಉಂಟಲ್ಲ, ಮೆಣಸೆಲ್ಲ ನಾವು ಹುರಿದಿದ್ದು ಬಿಸಿಯಾಗಿದೆ ಅಲ್ವಾ, ಒಂದು ಸ್ವಲ್ಪ ತಣ್ಣಗಾದರೆ ಚೆನ್ನಾಗಿರ್ತದೆ. ಅಂದರೆ ಮಿಕ್ಸಿಯಲ್ಲಿ ಹಾಕಬೇಕಲ್ವ, ಸ್ವಲ್ಪ ತಣ್ಣಗಾಗಲಿ ಆಯಿತಾ. ನಾನಿವಾಗ ಇದನ್ನೆಲ್ಲ ಹಾಕ್ಕೊಳ್ತೇನೆ, ಮಸಾಲೆಗಳನ್ನು ಹುರಿದಿದ್ದೆಲ್ಲ ಹಾಕ್ಕೊಂಡಿದ್ದೇನೆ, ಮೆಣಸು ಅದರಲ್ಲಿ ಉಂಟು, ಎಲ್ಲ ಸಹ ಹಾಕ್ಕೊಳ್ತೇನೆ. ನಮಗೆ ಯಾವಾಗ ಯಾವಾಗಾದರೂ ಮೀನು ತಿನ್ನಬೇಕು ಅನಿಸಿದಾಗ, ಹಸಿ ಮೀನು ಸಿಗಲಿಲ್ಲ ಅಂತಾದಾಗ ಈ ರೀತಿ ಒಣಮೀನು ಸಾರು ಮಾಡಿ ತಿನ್ನುವುದು, ಅಂದರೆ ಮೀನು ತಿಂದಿ ತಿಂದ ಹಾಗೆ ಆಗ್ತದೆ ಅಂತ. ನಮ್ಮ ಕುಂದಾಪುರದವರಿಗೆ ಜಾಸ್ತಿ ಮೀನಿದು ನೆನಪಾಗೋದು ಅಲ್ವಾ. ಊರಲ್ಲಿ, ನಮ್ಮ ಊರಲ್ಲಿ ಎಲ್ಲ ಒಂದು ದಿನ ಮೀನಿಲ್ಲ ಅಂದರೆ ಇವತ್ತು ಮೀನು ಸಾರಿಲ್ಲ ಅನ್ನೋ ಥರ ಅವರಿಗೆ ಒಂಥರ ಮೀನಿಲ್ಲ ಅಂದರೆ ಏನೋ ಒಂಥರ ಅಡ್ಜಸ್ಟ್. ಆದರೆ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಮಗೆ ಅಡ್ಜಸ್ಟ್ ಆಗಿದೆ, ಮೀನು ಬೇಕು ಅಂತ ಏನಿಲ್ಲ. ನಾವು ಕೂಡ ಎಲ್ಲ ದಿನ ಮೀನು ತಿನ್ನೋದಿಲ್ಲ. ಇವಾಗ ಇದನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕ್ಕೊಳ್ಳುವ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಗೆ ಶುಂಠಿಯನ್ನು ಇದಕ್ಕೆ ಆ್ಯಡ್ ಮಾಡಿ ಹುಳಿಯನ್ನು ಆ್ಯಡ್ ಮಾಡಬೇಕು. ನಾನಿಲ್ಲಿ ಹುಳಿ ಯಾವುದು ತಗೊಂಡಿದ್ದೇನೆ ಗೊತ್ತುಂಟಾ? ಇದು ನಮ್ಮ ಸೈಡಲ್ಲಿ ಗರ್ಚನ ಹುಳಿ ಅಂತಾರೆ, ಗರ್ಚನಕಾಯಿ ಅಂತ ಹೇಳಿ ಇದರಲ್ಲಿ ಸಿಗ್ತದೆ, ಕಾಡಿನಲ್ಲೆಲ್ಲ, ಇದರಲ್ಲಿ ಹೊಲದಲ್ಲಿ ಸಿಗುವಂಥದ್ದು ಇದು. ಕಾಡಿನಲ್ಲಿ ಗರ್ಚನಕಾಯಿ ಅಂತ ಹೇಳಿ ಮುಳ್ಳು ಮುಳ್ಳು ಗಿಡ ಬರ್ತದೆ, ಅದರದ್ದು ಗಿಡದ್ದು ಕಾಯಿಯನ್ನು ಕುಯ್ದು ಬಿಸಿಲಿನಲ್ಲಿ ಒಣಗಿಸ್ತಾರೆ. ಅಂದರೆ ಬೇಯಿಸಿಬಿಟ್ಟು ಅದನ್ನು ಜಜ್ಜಿ ಬಿಸಿಲಿನಲ್ಲಿ ಒಣಗಿಸಿ ಚೆನ್ನಾಗಿ ಒಣಗಿಸಿ ಇಡ್ತಾರೆ. ಇದು ಹುಳಿ ತುಂಬಾ ಹೆಲ್ತಿಗೆ ಕೂಡ ಒಳ್ಳೆಯದು, ಬಟ್ ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ಮೀನು ಸಾರಿಗೆ ಈ ಗರ್ಚನ ಹುಳಿ ಹಾಕಿದರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನನಗೆ ಅಮ್ಮ ಊರಿಂದ ಮಾಡ್ಕೊಂಡು ಬಂದು ಕೊಟ್ಟಿದ್ದಾರೆ ಈ ಹುಳಿ. ನಾನು ಮೀನು ಸಾರೆಲ್ಲ ಬಂದರೆ ಇದನ್ನೇ ಸಹ ಆ್ಯಡ್ ಮಾಡೋದು ಜಾಸ್ತಿ. ಅಂದರೆ ಹುಳಿ ಜಾಸ್ತಿ ಇರ್ತದೆ ಇದು, ಕ್ವಾಂಟಿಟಿ ಕಡಿಮೆ ಇದ್ದರೂ ಕೂಡ ಹುಳಿ ಜಾಸ್ತಿ ಇರ್ತದೆ ಇದರಲ್ಲಿ. ಅಮ್ಮ ನೋಡಿ ಇಷ್ಟು ದಾಡಿ ತಂದು ಕೊಟ್ಟಿದ್ದಾರೆ ನನಗೆ, ಒಂದು ಡೊಬ್ಬದಲ್ಲಿ ಹಾಕಿ ಇಷ್ಟು ಮಾಡಿ ತಂದು ಕೊಟ್ಟಿದ್ದಾರೆ. ಇದನ್ನು ನಾನು ಡೈಲಿ ಮೀನು ಸಾರಿದರೆ ಇದನ್ನೇ ಯೂಸ್ ಮಾಡೋದಾಯ್ತಾ, ತುಂಬ ಚೆನ್ನಾಗಿರ್ತದೆ ಮಾತ್ರ ಹಾಂ ಹುಳಿ. ಹಾಗಾಗಿ ಇವಾಗ ಹುಳಿ ಅದಕ್ಕೆ ಈ ಒಣ ಮೀನಿಗೆ ಸ್ವಲ್ಪ ಹುಳಿ ಕಡಿಮೆ ಇರ್ತದೆ, ಜಾಸ್ತಿ ಹುಳಿ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಅಂದರೆ ಹಸಿ ಮೀನಿಗೆ ಹುಳಿ ಜಾಸ್ತಿ ಅಲ್ವಾ, ಒಣ ಮೀನಿಗೆ ಹುಳಿ ಅಷ್ಟೊಂದು ಬೇಕಾಗಿರುವುದಿಲ್ಲ. ಹಾಗಾಗಿ ಅದನ್ನು ಹಾಕಿದರೆ ಮೀನು ಸಾರಿಗೆ ಟೇಸ್ಟ್ ಕೂಡ ಹಾಗೆ ಡಿಫ್ರೆಂಟ್ ಇರ್ತದೆ ಈ ಹುಳಿಯಲ್ಲಿ. ಹುಣಸೆ ಹಣ್ಣು ಹಾಕಿದರೆ ನಮ್ಗೆ ಏನಾಗ್ತದೆ, ಸ್ವಲ್ಪ ಸ್ವೀಟ್ ಸ್ವೀಟ್ ಕಾಣ್ತದೆ. ಅದರಲ್ಲಿ ಸ್ವೀಟು ಹುಣಸೆ ಹಣ್ಣಿನಲ್ಲಿ ಹುಳಿ ಅಂಶಕ್ಕಿಂತ ಸ್ವಲ್ಪ ಸ್ವೀಟ್ ಬರ್ತದೆ. ಆದರೆ ಈ ಗರ್ಚನ ಹುಳಿ ಉಂಟಲ್ಲ, ತುಂಬ ಅದನ್ನು ಉಪ್ಪಿನಕಾಯಿ ಸಹ ಮಾಡ್ತಾರೆ. ಗರ್ಚನ ಕಾಯಲ್ಲಿ ಉಪ್ಪಿನಕಾಯಿ ಸಹ ಮಾಡ್ತಾರೆ. ಹಾಗೆ ಹಣ್ಣಾದರೆ ತಿನ್ನಲಿಕ್ಕೆ ಸಹ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ ಇದೆ ಗರ್ಚನ ಹುಳಿಯಲ್ಲಿ. ಹಾಗೆ ಇನ್ನೊಂದು ವಾಟೆ ಹುಳಿ ಅಂತ ಕೂಡ ಬರುತ್ತೆ ಊರ ಕಡೆ, ಬಟ್ ಅದು ಕೂಡ ಅಷ್ಟೇ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇವಾಗೆಲ್ಲ ಅದೆಲ್ಲ ರೇರ್ ಆಗಿದೆ, ಸಿಗೋದು ಕಷ್ಟ. ಅಂದರೆ ಆ ಮುಳ್ಳತ್ರ ಹೋಗಿ ಆ ಮುಳ್ಳನ್ನು ಮುಳ್ಳೆಲ್ಲ ಚುಚ್ಚಿಸ್ಕೊಂಡು ಕೊಯ್ಬೇಕಾದ್ರೆ ಮುಳ್ಳೆಲ್ಲ ಚುಚ್ಕೊಳ್ಳುತ್ತೆ, ಕೈಗೆ ಕಾಲಿಗೆ ಎಲ್ಲ ಮುಳ್ಳು ಚುಚ್ಕೊಳ್ಳುತ್ತೆ. ಅದನ್ನು ಕೊಯ್ ಬಿಡಿಸ್ಬೇಕಾದ್ರೆ, ಆ ಗರ್ಚನಕಾಯಿಯನ್ನು ಬಿಡಿಸ್ಬೇಕಾದ್ರೆ ಅದೆಲ್ಲ ಹೋಗಿ ಆ ಬಿಸಿಲಿನಲ್ಲಿ ಹೋಗಿ ಆ ಮುಳ್ಳಿನ ಗಿಡದ ಹತ್ರ ಹೋಗಿ ಕೊಯ್ದು ತರುವವರೆಲ್ಲ ತುಂಬ ರೇರ್ ಅಲ್ವ. ಇವಾಗ ಯಾರು ಸಹ ಅದು ಮಾಡೋದಿಲ್ಲ. ಊರಲ್ಲಿ ಒಬ್ಬರೊಬ್ಬರು ಮಾಡ್ತಾರೆ ಅಷ್ಟೇ. ಇವಾಗ ಯಾರು ಸಹ ಇವಾಗಿನ ಜನ್ರೇಷನ್ ಯಾರು ಕೂಡ ಆ ಥರದ ಕೆಲಸಕ್ಕೆ ಕೈ ಹಾಕುವುದಿಲ್ಲ ಅನಿಸುತ್ತೆ. ಹಾಗಾಗಿ ಇನ್ನೆಲ್ಲ ಇದು ಕಡಿಮೆ ಆಗಬಹುದು. ಹುಣಸೆ ಹಣ್ಣು ಆರಾಮಾಗಿ ಅಂಗಡಿಗೆ ಹೋದರೆ ಆಯಿತು, ತಗೊಂಡು ಬಂದರೆ ಆಯಿತು, ಹಾಕಿದರೆ ಆಯಿತು, ಇಷ್ಟೇ ಅಲ್ವಾ. ಇದರಷ್ಟು ಕೆಲಸ ಅದರಲ್ಲಿ ಇಲ್ಲ. ಇದರಲ್ಲಿ ತುಂಬ ಕೆಲಸ ಇದೆ. ಇದನ್ನು ಕೊಯ್ದು ತರುವುದು ಒಂದು ದೊಡ್ಡ ಕೆಲಸ. ಆ ಬಿಸಿಲಿನಲ್ಲಿ ಹೋಗಿ ಆ ಮುಳ್ಳಿನ ಗಿಡದಿಂದ ಕೊಯ್ದು ತರುವುದು ಒಂದು ಕೆಲಸ ಆದರೆ, ಮನೆಗೆ ತಂದು ಅದನ್ನು ಬೇಯಿಸಬೇಕು, ಹಾಗೆ ಅದನ್ನು ಜಜ್ಜಬೇಕು, ಒಂದೊಂದನ್ನೇ ಜಜ್ಜಬೇಕು, ಹಾಗೆ ಅದನ್ನು ಒಣಗಿಸಬೇಕು, ಬಿಸಿಲಿನಲ್ಲಿ ಒಣಗಿಸಬೇಕು, ತುಂಬ ಕೆಲಸ ಇರುತ್ತೆ ಅಲ್ವಾ. ಇದಾದರೆ ಅಂಗಡಿಯಲ್ಲಿ ಆರಾಮಾಗಿ ಸಿಗ್ತದೆ, ತಗೊಂಡು ಬರ್ತಾರೆ, ಹುಣಸೆ ಹಣ್ಣು ಹಾಕ್ತಾರೆ ಹಾಗೆ. ಓಕೆ, ಇವಾಗ ನಾವು ಇದನ್ನು ರುಬ್ಕೊಂಡು ಬರೋಣ, ಮಸಾಲೆನ ರುಬ್ಕೊಂಡು ಬಂದ್ಕೊಂಡಿದ್ದೇನೆ. ಇವಾಗ ಇದನ್ನು ರುಬ್ಕೊಂಡು ಬರ್ತೇನೆ ನಾನೀಗ. ಮಸಾಲೆ ರೆಡಿಯಾಗಿದೆ, ಮಸಾಲೆ ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಡುವ. ಒಲೆ ಮೇಲೆ ಪಾತ್ರೆ ಇಟ್ಕೊಂಡಿದ್ದೇನೆ ನೋಡಿ, ಮಸಾಲೆ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ಆ್ಯಡ್ ಮಾಡ್ಕೊಳ್ತೇನೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಡುವ. ಕ್ವಾಂಟಿಟಿ ಎಷ್ಟು ಬೇಕು ಅನ್ ಅಷ್ಟು ಮಟ್ಟ ನೀರು ಹಾಕ್ಕೊಂಡ್ರೆ ಸಾಕು. ಮಿಕ್ಸಿ ಜಾರನ್ನು ತೊಳೆದು ನಾನು ಇದಕ್ಕೆ ಈಗ ಸೇರಿಸಿದ್ದೆ. ಹಾಗೆ ಒಂದು ಎರಡು ಟೊಮೆಟೊ, ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದು ಕೂಡ ಅದಕ್ಕೆ ಹಾಕ್ಕೊಳ್ತೇನೆ ಈಗ.
ಈಗ ನಾನು ಇದಕ್ಕೆ ಉಪ್ಪನ್ನು ಸೇರಿಸುವುದಿಲ್ಲ, ಯಾಕೆ ಗೊತ್ತುಂಟ? ಅದು ಒಣ ಮೀನಲ್ವಾ, ಅದರಲ್ಲಿ ಉಪ್ಪಿನ ಅಂಶ ಇರ್ತದೆ. ಕೆಲವೊಂದು ಮೀನಲ್ಲಿ ಜಾಸ್ತಿ ಇರ್ತದೆ, ಕೆಲವೊಂದು ಕಡಿಮೆ ಇರ್ತದೆ. ಹಾಗಾಗಿ ನಾನು ಉಪ್ಪಿನ ಉಪ್ಪನ್ನು ಇವಾಗ ಸೇರಿಸೋದಿಲ್ಲ, ಲಾಸ್ಟಲ್ಲಿ ಸೇರಿಸ್ಕೊಳ್ಳುವ, ನೋಡುವ. ಮಸಾಲೆ ಎಲ್ಲ ಕುದಿ ಬರಲಿ ಫಸ್ಟಿಗೆ. ಮಸಾಲೆ ಒಲೆಗಿಟ್ಟಿದ್ದೇನೆ. ಇವಾಗ ಮಸಾಲೆ ಕುದಿ ಬರಲಿ, ಆಮೇಲೆ ಇದಕ್ಕೆ ಮೀನನ್ನೆಲ್ಲ ಸೇರಿಸುವ. ಮೀನನ್ನು ಚಂದ ತೊಳಿಬೇಕು. ಇವಾಗ ನಾವು ಅದನ್ನು ನೆನೆ ಹಾಕಿದ್ದೇವಲ್ಲ, ಆ ನೀರೆಲ್ಲ ತೆಗೆದು ಬೇರೆ ನೀರು ಹಾಕಿ ಮತ್ತೆ ನೀಟಾಗಿ ಮೀನನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಫಸ್ಟಿಗೆ ಮೀನು ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬರುವ. ಬಂದೆ ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ನೀಟಾಗಿ ತೊಳೆದು ಆ ನೀರೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಬಂದೆ. ಇದನ್ನು ಇವಾಗ ನಮ್ಮ ಮಸಾಲೆ ಕುದಿ ಬರ್ತದಲ್ಲ, ಆ ಮೂಮೆಂಟಲ್ಲಿ ಇದನ್ನು ಅದಕ್ಕೆ ಸೇರಿಸುವ ಅಲ್ವಾ, ಸೂಪರಾಗಿ ಬರ್ತದೆ ನಮ್ಮದು ಏನು ಒಣ ಮೀನ್ದು ಫಿಶ್ ಕರಿ. ಇದು ಮಸಾಲೆ ಚೆನ್ನಾಗಿ ಕುದಿ ಬರಲಿ. ಇದು ಯಾವ ರೀತಿ ಕುದಿ ಬರ್ತಾ ಉಂಟು ನಮ್ಮ ಸಾಂಬಾರಂತ ಸಾರು, ಫಿಶ್ ಕರಿ ಅಲ್ವಾ, ಸೂಪರಾಗಿ ಕುದಿ ಬರ್ತಾ ಉಂಟು. ಇದನ್ನಿವಾಗ ನೀಟಾಗಿ ಒಂದು ಸಲ ಮಗುಚ್ಕೊಳ್ಳುವ. ಇದು ಡ್ರೈ ಆಗ್ತದೆ. ಇದು ಇಷ್ಟು ನೀರಿದೆಯಲ್ಲ ಇವಾಗ ಸ್ವಲ್ಪ ಇದು ಡ್ರೈ ಆಗ್ತದೆ, ಕುದಿ ಬರಬೇಕಲ್ವಾ, ಮೀನು ಬೇಯಬೇಕು ಚೆನ್ನಾಗಿ. ಕುದಿ ಬರುವಷ್ಟರಲ್ಲಿ ಇದು ಸರಿ ಹೋಗ್ತದೆ. ಈ ಮೂಮೆಂಟಲ್ಲಿ ನಾವು ಇದಕ್ಕೆ ಮೀನನ್ನು ಸೇರಿಸುವ. ಈಗ ನಾನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಇದನ್ನು ಸೇರಿಸುವ. ಅದಕ್ಕೆ ಎಲ್ಲವೂ ಹಾಕ್ತೇನೆ ನಾನು ಇದಕ್ಕೆ. ಉಪ್ಪನ್ನು ಹಾಕಲಿಲ್ಲ ನಾನು, ಮತ್ತೆ ಹಾಕ್ತೇನೆ, ಯಾಕಂದರೆ ಮೀನಲ್ಲಿ ಉಪ್ಪಿರ್ತದೆ, ನೋಡಿಕೊಂಡು ಹಾಕುವ. ಎಲ್ಲವೂ ಹಾಕಿದೆ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು, ಈ ಮೀನೆಲ್ಲ ಚೆನ್ನಾಗಿ ಬೇಯಬೇಕಾಯ್ತಾ. ಮತ್ತು ಆ ಮಸಾಲೆ ಎಲ್ಲ ಮೀನಲ್ಲಿ ಮೀನಿಗೆ ಹಿಡ್ಕೊಳ್ಬೇಕು ಮಸಾಲೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ. ಹಾಗಾಗಿ ಅದೆಲ್ಲ ರೆಡಿ ಆಗಲಿ. ಫಿಶ್ ಕರಿ ರೆಡಿ ನೋಡಿ. ನನಗೆ ಇದಕ್ಕೆ ಉಪ್ಪನ್ನು ನೋಡಿಬಿಟ್ಟು ಸೇರಿಸ್ತೇನೆ ಎಷ್ಟು ಬೇಕು ಅಂತ. ಇದು ಇವಾಗ ಆಲ್ರೆಡಿ ನೋಡಿ ಆವಾಗ ಹೇಗಿತ್ತು, ಇವಾಗ ಎಷ್ಟು ತಿಕ್ಕಾಗಿದೆ ಅಂತ. ಇವಾಗ ಉಪ್ಪನ್ನು ಇದಕ್ಕೆ ನೋಡಿಬಿಟ್ಟು ಸೇರಿಸುವ. ಫುಲ್ ಚಪ್ಪೆ ಇದೆ, ಜಾಸ್ತಿ ಉಪ್ಪು ಇಲ್ಲ, ಹಾಗಾಗಿ ಸ್ವಲ್ಪ ಉಪ್ಪನ್ನು ನಾನು ಇದಕ್ಕೆ ಸೇರಿಸ್ತೇನೆ. ಈಗ ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸ್ತೇನೆ.
ಉಪ್ಪು ಹಾಕಿ ಒಂದು ಸಲ ಕುದಿ ಬರ್ಸೋಣ, ಆವಾಗ ಫಿಶ್ ಕರಿ ರೆಡಿ ಆಗುತ್ತೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.